ಇವತ್ತು ಮೂರು ರೀತಿಯಾದ ಅರಿಶಿನ ಉಪಯೋಗಿಸಿದ್ದೀನಿ. ಒಂದು, ನೀವು ಅಡುಗೆ ಮನೇಲಿ ಯೂಸ್ ಮಾಡ್ತೀರಲ್ಲ ಇವಾಗ ಅಡುಗೆಗೆಲ್ಲ ಹಾಕೋ ಅರಿಶಿನ ನಂಬರ್ 1. Number 2 wild turmeric, number 3 ಕಸ್ತೂರಿ ಅರಿಶಿನ. ಇವಾಗ ಅಡುಗೆ ಮನೇಲಿ ಯೂಸ್ ಮಾಡೋದು ನಮಗೆ ಕಲರ್, ಲೈಟ್ ಕಲರ್ ಬರುತ್ತೆ, ಬಟ್ ಸ್ಟ್ರೈನ್ ಇರುತ್ತೆ. ಓಕೆ, ವೈಲ್ಡ್ ಟರ್ಮರಿಕ್ ಬಂದ್ಬಿಟ್ಟು anti inflammation, anti bacterial, anti fungal. ಮುಖದಲ್ಲಿ ಯಾವುದೇ ರೀತಿಯಾದ ಇನ್ಫೆಕ್ಷನ್ನು, ಇನ್ಕ್ಲೂಡಿಂಗ್ ಪಿಂಪಲ್ಸಲ್ಲಿ ಆಗಿರೋ ಇನ್ಫೆಕ್ಷನ್ನು ಕಡಿಮೆ ಮಾಡೋದಲ್ಲ, 0% ಇಳಿಸೋ ಕೆಪಾಸಿಟಿ ವೈಲ್ಡ್ ಟರ್ಮರಿಕ್ ಇದೆ. ನೆಕ್ಸ್ಟ್ ಕಸ್ತೂರಿ ಅರಿಶಿನ, ಅದ್ರ ಬಗ್ಗೆ ನಾನೇನಾದ್ರು ಹೇಳಬೇಕಾ? ಕಲರು, ಗ್ಲೋ, ವೈಟ್ನಿಂಗ್, ಬ್ರೈಟ್ನಿಂಗ್, ಪ್ರತಿಯೊಂದು ಸ್ಕಿನ್ ನಿಮ್ಗೆ ಏನೇನು ಬೇಕೋ ಪ್ರತಿಯೊಂದು ಅದರಲ್ಲಿದೆ. ಇದು ಮೂರು ಕಾಂಬಿನೇಷನ್ ಆಗಿ ಒಂದು ಜೆಲ್ ಮಾಡಿದ್ದೀನಿ. ಇದೆಲ್ಲ ಏನಕ್ಕೆ ಅಂದರೆ ಪಿಗ್ಮೆಂಟೇಷನ್ ಅವ್ರಿಗೆ. ಇವತ್ತಿನ ವೀಡಿಯೋ ಪಿಗ್ಮೆಂಟೇಷನ್ ಅವರು ಮಾಡ್ಕೊಳ್ಬೋದು, ಪಿಂಪಲ್ಸ್ ಕಮ್ಮಿ ಇದೆ ನಮಗೆ ಅನ್ನೋರು ಮಾಡ್ಕೊಳ್ಬೋದು, ನಾರ್ಮಲ್ ಸ್ಕಿನ್ ಅವರು ಮಾಡ್ಕೊಳ್ಬೋದು. ಓಕೆ, ಸೊ ಮೂರು ರೀತಿ ಅರಿಶಿನ ಉಪಯೋಗಿಸ್ಕೊಂಡು ಇದು ಒಂದು ಜೆಲ್ ಮಾಡಿದ್ದೀನಿ. ಓಕೆ, ಅದೊಂದು ವೀಡಿಯೋ ನೋಡ್ಕೊಂಡು ಬನ್ನಿ. ಮತ್ತು ಯಾರ್ಯಾರು ಉಪಯೋಗಿಸ್ಬೋದು ಅಂತಲೂ ಹೇಳಿದ್ದೀನಿ. ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಯಾವ ರೀತಿ ಮಾಡಬೇಕು ಅಂತಲೂ ನಾನು ಹೇಳಿದ್ದೀನಿ ವೀಡಿಯೋಲಿ. ಓಕೆನಾ? ನೆಕ್ಸ್ಟ್ ಇದಕ್ಕೊಂದು ಪ್ಯಾಕ್ ಮಾಡಿದ್ದೀನಿ. ಆ ಪ್ಯಾಕಿಗೆ ನಾನು ಹಾಲು, ನೀರು ಏನೂ ಉಪಯೋಗಿಸಿಲ್ಲ, ಮೊಸರು ಏನು. ಅದಕ್ಕೆ ನಾನು ಬಳಸಿರೋದು ಒಂದು ವಿಶೇಷವಾದ ಒಂದು ಪದಾರ್ಥ. ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ಅದನ್ನು ಹಾಕ್ಕೊಂಡೊಂದು ಪ್ಯಾಕ್ ಮಾಡಿರೋದು. ನನಗೆ ಗೊತ್ತಿರೋಂಗೆ ಯಾರೂ ಮಾಡಿಲ್ಲ. ಓಕೆ, ಸೊ ಆ ಪ್ಯಾಕ್ನ ಯಾವ ರೀತಿ ಮಾಡಿ, ಅದಕ್ಕೆ ಎರಡೇ ಪ್ರಾಡಕ್ಟ್ ಹಾಕಿರೋದು. ಒಂದು ಬೇವಿನ ಎಲೆ, ಒಂದು ಮುಲ್ತಾನಿ ಮಿಟಿ ಅಥವಾ ಕಡಲೆ ಹಿಟ್ಟು. ಅದನ್ನು ಕಲ್ಸೋಕೆ ನಿಮಗೊಂದು ಪ್ಯಾಕ್ ಬೇಕಲ್ಲ, ಒಂದು ಲಿಕ್ವಿಡ್ ಕನ್ಸಿಸ್ಟೆನ್ಸಿ. ಅದು ಹಾಲು ಅಲ್ಲ, ನೀರು ಅಲ್ಲ, ಮೊಸರು ಅಲ್ಲ. ಓಕೆನಾ? ನೋಡಿ ಅದಕ್ಕೆ ಏನು ಮಿಕ್ಸ್ ಮಾಡಿದ್ದೀನಿ ಅಂತ. ಓಕೆ, ಸೊ ಅದು ತುಂಬ ವಿಶೇಷವಾಗಿರೋ ಒಂದು ಪ್ಯಾಕು. ಬಟ್ ಯೆಟ್ ಅಗೇನ್ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಆಗುತ್ತೆ. Okay, welcome to Hema Nagaraj Vlogs. ನಾನು ಹೇಮಾ. ಇವತ್ತು ನಾನು ಮಾಡಿರೋ ಅದ್ಭುತವಾದ 3 ಕಾಂಬಿನೇಷನ್ ಅರಿಶಿನ ಯೂಸ್ ಮಾಡ್ಕೊಂಡು ಮಾಡಿರೋ ಜೆಲ್ಲು. ಒಂದು ಕಾಂಬಿನೇಷನ್ನೇ ನಿಮಗೆ ಇವಾಗ ಅರಿಶಿನ, ನೀವು ಕಸ್ತೂರಿ ಅರಿಶಿನದ ಜೆಲ್ಲೇ ನಿಮಗೆ ಅದ್ಭುತವಾಗಿ ವರ್ಕ್ ಆಗುತ್ತೆ. ಅದರಲ್ಲಿ ನಾನು 3 ಕಾಂಬಿನೇಷನ್ ಅರಿಶಿನ ಮಾಡಿದ್ದೀನಿ. ಓಕೆನಾ? ಸೊ ನೋಡಿ, ಸ್ಟೆಪ್ ಬೈ ಸ್ಟೆಪ್ ಮಾಡಿ. ಏನಾದ್ರು ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಲಿಂಕ್ ಬೇಕು ಅಥವಾ ಎಲ್ಲಿ ಪ್ರಾಡಕ್ಟ್ ಅವೈಲಬಲ್ ಇದೆ ಅನ್ನೋದಕ್ಕೂ ನಾನು ಉತ್ತರ ಕೊಡ್ತೀನಿ. ಓಕೆನಾ? ಕಮೆಂಟ್ಸ್ ಹಾಕಿರೋಕ್ಕೆ. ಸೊ ಜಾಸ್ತಿ ತಡ ಮಾಡದೆ ಬನ್ನಿ ಇವತ್ತಿನ ವೀಡಿಯೋಗೆ. Welcome to Hema Nagaraj. ನಾನು ಹೇಮಾ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಕೆಲವೊಂದು ಇನ್ಫಾರ್ಮೇಷನ್ಸ್ ಕೊಟ್ಬಿಡ್ತೇನೆ ನಿಮಗೆ. ನೋಡಿ, ನಿಮಗೆ ಎರಡು ರೀತಿ ಕರ್ಪೂರ ಗೊತ್ತಿದೆ. ನೋಡಿ, ಇಲ್ಲೊಂದು ಕರ್ಪೂರ ತೊಗೊಂಡಿದ್ದೀನಿ. ಓಕೆ, ಈ ಪ್ರೊಸೀಜರ್ನ ಸೆನ್ಸಿಟಿವ್ ಸ್ಕಿನ್ ಇರೋ ಮಾಡಬೇಡಿ. ಮತ್ತು ಇದು ಗೊತ್ತಿದೆಯಲ್ಲ, ನೀವು ದೇವ್ರಿಗೆಲ್ಲ ಉಪಯೋಗಿಸ್ತೀವಲ್ಲ, ನಾವೆಲ್ಲ ದೇವ್ರಿಗೆ ಉಪಯೋಗಿಸ್ತೀವಿ ಕರ್ಪೂರ, ಅದು ಈ ಥರದ್ದು ತೊಗೊಳ್ಬಾರ್ದು. ನಾವು ಅಡುಗೆ, ಲಾಡು ಮತ್ತು ಸ್ವೀಟ್ ಎಲ್ಲ ಮಾಡೋದಕ್ಕೆ ಉಪಯೋಗಿಸ್ತೀವಿ ನೋಡಿ, ಆ ಕರ್ಪೂರ ತೊಗೊಳ್ಬೇಕು. ಓಕೆ, ಅದು ಒಂದು ಪಿಂಚು. ನೋಡಿ, ಪ್ರಮಾಣ ನೋಡ್ಕೊಳ್ಳಿ. ಫಸ್ಟು ಪ್ರಮಾಣ ನೋಡ್ಕೊಂಬಿಡಿ. ಸೆನ್ಸಿಟಿವ್ ಸ್ಕಿನ್ ಇರೋರು ಮಾಡಬೇಡಿ. ಹಂಗೂ ಬೇಕು ಅಂದರೆ ಪ್ಯಾಚ್ ಟೆಸ್ಟು. ಇಲ್ಲಿ ಎರಡು ಕಾಣ್ತಿದೆಯಲ್ಲ, ಅಷ್ಟೇ ನಾನು ಬಳಸ್ತಿದ್ದೀನಿ ನೋಡಿ, ಎರಡು.
ಓಕೆ, ಹಾಕ್ಕೊಂಡಿದ್ದೀನಿ ಬೌಲಲ್ಲಿ. ಇದಕ್ಕೆ ರೋಸ್ ವಾಟರ್ ಹಾಕ್ಬಿಟ್ಟು ಸ್ವಲ್ಪ ಬಿಟ್ಬಿಡ್ತೀನಿ. ಇದು ಟೈಮ್ ತೊಗೊಳುತ್ತೆ. ಇದು ಒಂದೆರಡು ನಿಮಿಷ ಕರಗಲಿ. ಎಷ್ಟು ಇವತ್ತು ಪ್ಯಾಕ್ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ರೋಸ್ ವಾಟರ್ ಹಾಕ್ಕೊಂಡಿದ್ದೀನಿ. ಓಕೆ, ಇದನ್ನು ಪಕ್ಕಕ್ಕೆ ಇಟ್ಕೊಳ್ತೀನಿ. ಈಗ ಇಲ್ಲೊಂದು ಪ್ರೊಸೀಜರ್ ಮಾಡಬೇಕು, ಏನು ಅಂತ ಹೇಳ್ತೀನಿ. ಇವಾಗ ನಿಮ್ಮ ಮನೇಲಿ ಈ ಥರ ಅರ್ಶಿನದ ಕೊಂಬೆಲ್ಲ ತೊಗೊಂಡು ಬರ್ತೀರಲ್ಲ ನೋಡಿ, ಈ ಥರದ್ದೆಲ್ಲ ಗೊತ್ತಿದೆಯಲ್ಲ ನಿಮಗೆ. ಸೊ ಇದನ್ನು ಜಾಸ್ತಿ ಪೌಡ್ರ್ ಮಾಡಿ ಇಟ್ಕೊಳ್ಬೋದು. ನಾನು ಇವತ್ತು ಒಂದು ಟೈಮ್ಗೆ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಪ್ರಮಾಣ ನೋಡ್ಕೊಳ್ಳಿ, ಪ್ರಮಾಣ ತುಂಬ ಮುಖ್ಯ ಈ ಥರದ್ದು. ಓಕೆ, ಮತ್ತು ಇದು ಕಸ್ತೂರಿ ಅರಿಶಿನ, ಕಸ್ತೂರಿ ಅರಿಶಿನ ಇದು, ಇದರದ್ದು ಚಿಕ್ಕ ಪೀಸ್ ತೊಗೊಂಡಿದ್ದೀನಿ. ಈಗ ನಾನು ತೊಗೊಂಡಿದ್ದು ಮಾಮೂಲಿ ನಾವು ಇದಕ್ಕೆಲ್ಲ ಉಪಯೋಗಿಸ್ತೀವಲ್ಲ, ಸಾಂಬಾರು, ಧನಿಯಾ ಪುಡಿ ಅದೆಲ್ಲ ಮಾಡೋದಕ್ಕೆ ಈ ಕೊಂಬು ಇರೋ ಅರಿಶಿನ ಉಪಯೋಗಿಸ್ತೀವಿ. ಇದು ಕಸ್ತೂರಿ ಅರಿಶಿನ ಈ ಥರ ಇರುತ್ತೆ ನೋಡಿ, ದೊಡ್ಡ ಪೀಸ್ ಆದರೆ. ಓಕೆನಾ? ವೈಲ್ಡ್ ಟರ್ಮರಿಕ್ ಇದು anti inflammation, anti bacterial, anti fungal, ಏನು ಇನ್ಫೆಕ್ಷನ್ ಇದ್ದರೂ ತೆಗೆದುಬಿಡುತ್ತೆ ಇದು. ಓಕೆ, ಇದು ನಿಮಗೆ ಕಲರು ಬಣ್ಣ ಕೊಡೋದಕ್ಕೆ, ಇದು ಸ್ಮೂತಿಂಗ್ ಮಾಡೋದಕ್ಕೆ. ಮೂರು ಥರ ಅರಿಶಿನ ತೊಗೊಂಡಿದ್ದೀನಿ ನಾನಿಲ್ಲಿ, ಆಯಿತಾ? ಮೂರು ಥರ ಅರಿಶಿನ ತೊಗೊಂಡಿದ್ದೀನಿ, ನಿಮ್ಗೆ ಗೊತ್ತಾಗ್ತಿದೆಯಲ್ಲ? ಇನ್ನೂ ಏನಾದ್ರು ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಓಕೆ, ಇದನ್ನು ಮೂರು ಇಟ್ಕೊಂಡಿದ್ದೀನಿ ಪಕ್ಕಕ್ಕೆ. ಫಸ್ಟು ಇದನ್ನು ನಾನು ಪುಡಿ ಮಾಡ್ಕೊಳ್ತೀನಿ. ಓಕೆ, ಈ ಥರ ಕುಟಾಣಿ ಪುಡಿ ಮಾಡಿಕೊಂಡು ಆಮೇಲೆ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ತೀನಿ. ಓಕೆನಾ ಫ್ರೆಂಡ್ಸ್? ಯಾಕಂದರೆ ಡೈರೆಕ್ಟಾಗಿ ನಾವು ಮಿಕ್ಸಿಗೆ ಹಾಕಿದ್ರೆ ಮಿಕ್ಸಿ ಹಾಳಾಗೋಗ್ಬಿಡುತ್ತೆ. ನೋಡಿ, ಇಲ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ಕ್ರಷ್ ಮಾಡ್ಕೊಳ್ತಿದ್ದೀನಿ. ಇದು ಜಾಸ್ತಿ ಕ್ವಾಂಟಿಟಿಲೂ ಮಾಡು ಇಟ್ಕೊಳ್ಬೋದು. ಕಸ್ತೂರಿ ಅರಿಶಿನ ನಾರ್ಮಲ್ ಅಡುಗೆಗೆ ಉಪಯೋಗಿಸೋ ಅರಿಶಿನ, ಅರ್ಶಿನದ ಕೊಂಬು ಮತ್ತು ವೈಲ್ಡ್ ಟರ್ಮರಿಕ್. ಓಕೆ, ಸೊ ಈಗ ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಳ್ತೀನಿ ಒಂದು ಸಲ ಪೌಡ್ರ್ ಮಾಡ್ಕೊಳ್ಳೋದಕ್ಕೆ. ಓಕೆನಾ? ಮೂರು ಥರದ ಅರಿಶಿನ ಹಾಕಿದ್ದೀನಿ ಇಲ್ಲಿ. ನಿಮ್ಗೇನಾದ್ರು ಡೌಟ್ ಇದ್ದರೆ ನಾನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಓಕೆನಾ? ಇದನ್ನು ಒಂದು ಸಲ ಬ್ಲೆಂಡ್ ಮಾಡ್ಕೊಳ್ತೀನಿ. ನೋಡಿ, ಗ್ರೈಂಡ್ ಆಗಿದೆ. ಈಗ ಒಂದು ಬೌಲ್ ತೊಗೊಳ್ತೀನಿ. ಅದ್ಭುತವಾದ ಅರೋಮಾ ಇದು. ಓಕೆ, ನೀವು ಜಾಸ್ತಿ ಕ್ವಾಂಟಿಟಿ ಹಾಕ್ಕೊಂಡ್ರೆ ನಿಮಗೆ ನೈಸಾಗಿ ಬಂದ್ಬಿಡುತ್ತೆ. ಈಗ ಇದಕ್ಕೆ ನಾನು ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಳ್ತೀನಿ, ಸ್ವಲ್ಪ, ಜಾಸ್ತಿ ಅಲ್ಲ. ಓಕೆ, ಹಾಕ್ಕೊಂಡು ನೋಡಿ, ಇದಾಗಲೇ ನಾನು ಇದು ಮಾಡೋಕ್ಕೆ ಇಟ್ಟಿದ್ದೀನಿ, ಕರಗಿದೆ ಅದು. ಇದು ರೆಸ್ಟ್ ಮಾಡಿ. ಹಾಂ, ಇದು 5 ಮಿನಿಟ್ಸ್ ರೆಸ್ಟ್ ಆದರೆ ಇದ್ರ ಕಲರೆಲ್ಲ ಬಿಟ್ಕೊಳ್ಳುತ್ತೆ. ಇದ್ರ ಕಲರು ನಾ ಹೇಳಿದ್ನಲ್ಲ, ಕಸ್ತೂರಿ ಅರ್ಶಿನದ ಕಲರು, ಅದು ಬಿಟ್ಕೊಳ್ಳಿ ರೋಸ್ ವಾಟ್ರಿಗೆ. ಓಕೆ, ಅಷ್ಟೊತ್ತಿಗೆ ಇದನ್ನು ತೊಗೊಳ್ತೀನಿ. ಇವಾಗ ಇಲ್ಲಿ ನಾನು ಸುಮಾರು ಇಲ್ಲಿ ಎರಡು ಆಪ್ಷನ್ನು ಆಯಿತಾ.
ಕರಗಿದೆ ಇದು. ಒಂದು ಮುಲ್ತಾನಿ ಮಿಟ್ಟಿ ಹಾಕ್ತಾಯಿದ್ದೀನಿ. ಓಕೆ, ನಿಮ್ಮ ಹತ್ರ ಮುಲ್ತಾನಿ ಮಿಟ್ಟಿ ಇಲ್ಲ ಅಂದರೆ ನೀವು ಕಡಲೆ ಹಿಟ್ಟು ಹಾಕ್ಕೊಳ್ಬೋದು. ಶ್ರೀಗಂಧ ಬೇಡ, ಕಡಲೆ ಹಿಟ್ಟು ಅಂದರೆ ಬಜ್ಜಿ ಬೋಂಡ ಎಲ್ಲ ಮಾಡ್ತೀವಲ್ಲ ಕಡಲೆ ಹಿಟ್ಟು. ಇವಾಗ ಎಷ್ಟು ಪ್ರಮಾಣದಷ್ಟು ನಾವು ಕಡಲೆ ಹಿಟ್ಟು ಅಥವಾ ಮುಲ್ತಾನಿ ಮಿಟ್ಟಿ ತೊಗೊಂಡಿದ್ದೀವೋ ಅಷ್ಟೇ ಪ್ರಮಾಣದ ಬೇವಿನ ಪುಡಿ ಎಲ್ಲ ಮತ್ತೆ ಪ್ಯಾಚ್ ಟೆಸ್ಟ್ ಆಗಬೇಕು ಹೇಳಿದ್ದೀನಿ. ಆ ಕರ್ಪೂರ ಇತ್ತಲ್ಲ, ಆ ಕರ್ಪೂರ ಮತ್ತು ರೋಸ್ ವಾಟ್ರು ನಾನು ಎಷ್ಟು ಹಾಕ್ತೆ ಅಂತ ನಿಮ್ಗೆ ಗೊತ್ತು. ಕರ್ಪೂರ ಇಷ್ಟೇ ಇರಬೇಕು, ಇನ್ನೇನು ಎಕ್ಸ್ಟ್ರಾ ನೀವು ರೋಸ್ ವಾಟ್ರ್ ಆಗಲಿ ನೀರಾಗಲಿ ಹಾಲು ಮೊಸರು ಎಂಥದ್ದು ಇಲ್ಲ. ಮತ್ತು ಸೆನ್ಸಿಟಿವ್ ಸ್ಕಿನ್ ಅವ್ರು ಮಾಡ್ಕೊಬೇಡಿ, ನಾನು ಮುಂಚೆನೇ ಹೇಳ್ತಿದ್ದೀನಿ. ಮಿಕ್ಕಿದವರು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟು ಇದು ಪ್ಯಾಕ್ ರೆಡಿ ಇದೆ. 5 ಮಿನಿಟ್ಸ್ ಆಗಿದೆ. ನಮ್ಮದು ಈ ಮಿಕ್ಸ್ಚರ್ ನೋಡ್ಕೊಳ್ಳೋಣ. ಎಸ್ ನೋಡಿ, ಕಲರ್ ನೋಡಿ ಹೆಂಗೆ ಬಿಟ್ಕೊಂಡಿದೆ. ನಾವೇನು ಕಲರ್ ಹಾಕಿದ್ವಾ? ಓಕೆ, ಸೊ ಇನ್ನೊಂದು 2 ಮಿನಿಟ್ಸ್ ಇದು ಕಲರ್ ಬಿಟ್ಕೊಳ್ಳಿ. ಸೊ ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೊಂದು ಕರ್ಚಿಫು ಮಲ್ಪಟ್ಟೆನೋ ಏನಾರು ಹಾಕ್ಕೊಳ್ಳಿ. ಇದಕ್ಕೆ ಅಂತಲೇ ಇಟ್ಬಿಟ್ಟಿದ್ದೀನಿ. ಸೊ ನಾವೆಷ್ಟು ರೋಸ್ ವಾಟ್ರ್ ಹಾಕ್ಕೊಂಡಿದ್ವು, ನಾರ್ಮಲ್ ರೋಸ್ ವಾಟ್ರಲ್ಲ, ಇದಕ್ಕೆ ನಾನು ಪಿಂಚಿಗಿನ ಕಮ್ಮಿಯಷ್ಟು ನಾವು ಲಾಡು ಮತ್ತು ಸ್ವೀಟ್ ಎಲ್ಲ ಮಾಡಿದಾಗ ಉಪಯೋಗಿಸ್ತೀವಲ್ಲ ಆ ಇದು ಹಾಕ್ಕೊಂಡಿದ್ದೆ ಕರ್ಪೂರ, ಅಡುಗೆಗೆ ಬಳಸೋಂಥ ಕರ್ಪೂರ. ಫೈನ್. ಇದು ತುಂಬ ಇಂಪಾರ್ಟೆಂಟ್ ಪಾರ್ಟ್ ಪ್ಲೇ ಮಾಡುತ್ತೆ ನಮ್ಮ ಸ್ಕಿನ್ ಮೇಲೆ. ಇದು ಕಲರ್ ನೋಡಿ, ನಾವು ಯಾವುದೇ ರೀತಿಯಾದ ಕಲರ್ಸ್ ಆ್ಯಡ್ ಮಾಡಿಲ್ಲ, ಒರ್ಜಿನಲ್ಲು ನೋಡಿ, ಒರ್ಜಿನಲ್ ಅರಿಶಿನ. ಆ್ಯಕ್ಚುಲಿ ಸ್ಮೆಲ್ ತೋರ್ಸಂಗಿದ್ದಿದ್ರೆ ವೀಡಿಯೋಲಿ ಡೆಫಿನೆಟಾಗಿ ನಾನು ಶೇರ್ ಮಾಡ್ತಾಯಿದ್ದೆ ನಿಮ್ಮ ಜೊತೆ. ಇದು ಅಮೃತ ಅಂತಲೇ ಹೇಳ್ಬೋದು, ಅದೇನಿದೆಯೋ ಇದು. ಫ್ರೇಗ್ನೆನ್ಸು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದು ನಮಗಿಷ್ಟು ಸಿಕ್ಕಿದೆ ಅಲ್ವಾ? ಸೊ ಇದಕ್ಕೆ ನಾನು ಸ್ವಲ್ಪ ಗ್ಲಿಸರಿನ್ ಹಾಕ್ಕೊಳ್ತೀನಿ, ಸ್ವಲ್ಪ ಗ್ಲಿಸರೀನು. ನಾನು ಜೆಲ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಸ್ವಲ್ಪ ನಮ್ಮ ಕಸೀಮಾ ಅವರ ಅಲೋವೆರಾ ಜೆಲ್. ಆ್ಯಕ್ಚುಲಿ ಈಗ ಅಲೋವೆರಾ ಜೆಲ್ ನಾನು ಕೊಂಡ್ಕೊಳ್ಬೇಕು ನೋಡಿ, ಖಾಲಿಯಾಗಿ ಹೋಗಿದೆ. ಸುಮಾರು ಜನಕ್ಕೆ ಲಿಂಕ್ ಕೊಟ್ಟಿದ್ದೀನಿ, ಎಲ್ಲ ಲಿಂಕು ಪಿನ್ ಮಾಡಿಬಿಡ್ತೀನಿ. ನಾನು ಸ್ವಲ್ಪ ಕೆಲಸದ ಮೇಲೆ ಬ್ಯುಸಿ ಇದೆ ಫ್ರೆಂಡ್ಸ್, ಎಲ್ಲ ಪಿನ್ ಮಾಡಿಬಿಡ್ತೀನಿ ನೋಡಿ. ತೊಂದರೆ ಇಲ್ಲ, ಅದರೊಳಗೆ ಇದನ್ನು ಹಾಕ್ಕೊಂಡು ಬೀಟ್ ಮಾಡ್ಕೊಳ್ತೀನಿ.
ನೋಡಿ, ಇದನ್ನು ಸ್ಟೋರ್ ಫ್ರೆಂಡ್ಸ್. ನೋಡಿ, ನಮಗೆ ಜೆಲ್ ರೆಡಿ ಇದೆ, ಮಸಾಜ್ ಜೆಲ್. ಓಕೆ, ಈ ಕಡೆ ಪ್ಯಾಕು ರೆಡಿ ಇದೆ. ಬನ್ನಿ ಮತ್ತೆ ವೀಡಿಯೋಗೆ ಹೋಗೋಣ. ಇದ್ರಲ್ಲ, ಸೊ ಇವಾಗ ನಾನು ಯಾವುದ್ರಲ್ಲಿ ಕಲಿಸ್ದೆ ಇದನ್ನು ಹೇಳಿ ಫ್ರೆಂಡ್ಸ್. ಚಿಟಿಕೆ ಅಷ್ಟು ನಾನು ಇದು ಹಾಕಿದೆ ಕರ್ಪೂರ. ಯಾವ ಕರ್ಪೂರ ಅಂತ ನೀವು ನೋಡಿದ್ರಿ. ಓಕೆ, ಯಾವುದಾದ್ರೂ ಆ ಕರ್ಪೂರ ಹಾಕ್ಕೊಂಡಿದ್ದೀರಾ? ಒಂದು ಸಲ ಟ್ರೈ ಮಾಡಿ, ಬಟ್ ಸೆನ್ಸಿಟಿವ್ ಸ್ಕಿನ್ ಅವರು ಮಾಡಬೇಡಿ. ಓಕೆ, ನಮ್ಮ ಮಿಕ್ಕಿದವರು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಈಗ ನಮ್ಮ ಅದ್ಭುತವಾದ ಕಲರ್ ನೋಡಿದ್ರೆ, ನಾವು ಕಲರ್ಗೆ ಏನು ಹಾಕಿದ್ದೀವಿ ಅಲ್ಲಿ? ಏನೂ ಹಾಕಿಲ್ಲ, ಕಸ್ತೂರಿ ಅರಿಶಿನದೇ ಕಲರು. ಮುಖನ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು, ಪ್ಯಾಚ್ ಟೆಸ್ಟ್ ಹಾಕಬೇಕು. ನಿಮ್ಮ ಉರಿ, ಇರಿಟೇಷನು ಅದು ಇದು ಅಂದರೆ ನಿಲ್ಲಿಸ್ಬಿಡಿ. ಯೂಶ್ವಲಿ ಆಗಲ್ಲ, ಆಯಿತಾ? ಇನ್ನೂ ತುಂಬ ಸೆನ್ಸಿಟಿವ್ ಇರ್ತಾರೆ, ಅದಕ್ಕೆ ನಾವು ಹೇಳಿದ್ದು ಸೆನ್ಸಿಟಿವ್ ಸ್ಕಿನ್ ಅವ್ರು ಮಾಡ್ಕೊಬೇಡಿ ಅಂತ. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಈ ಸಿರಮ್ನ ಜಾಸ್ತಿ ದಿನ ಮಾಡಿಟ್ಕೊಳ್ಬೋದು, 2-3 ದಿನ ಅಷ್ಟೇ ಇದ್ರದ್ದು ಶೆಲ್ಫ್ ಲೈಫು. ಮುಖನ ಬೇಸನಲ್ಲಿ ವಾಶ್ ಮಾಡಿರಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಈ ಅದ್ಭುತವಾದ ಪ್ಯಾಕ್ ಹಾಕ್ತೀನಿ, ಓಕೆನಾ? ಇದಕ್ಕೇನೇನು ಇದಾಗಲೇ ನೋಡಿ ಟೈಟ್ ಆಗ್ತಿದೆ, ಯಾಕಂದರೆ ನಾವು ಕರ್ಪೂರದಲ್ಲಿ ಮಿಕ್ಸ್ ಮಾಡಿದ್ವಲ್ಲ. ಅಕ್ಕಿ ಹಿಟ್ಟು ಆರ್ ಮುಲ್ತಾನಿ ಮಿಟ್ಟಿ, ಫೈನ್. ಉರಿ ಗಿರಿ ಆದರೆ ಇದು ಹಾಕ್ಕೊಳ್ಬೇಕಾದ್ರೆ ಉರಿ ಆದರೆ ದಯವಿಟ್ಟು ಕಟ್ ಮಾಡಿ, ಅಂದರೆ ಸ್ಟಾಪ್ ಮಾಡಿ, ವಾಶ್ ಮಾಡಿ, ಐಸ್ ಕ್ಯೂಬ್ಸ್ನ ರಬ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಮುಲ್ತಾನಿ ಮಿಟ್ಟಿ ಮತ್ತು ಬೇವಿನ ಎಲೆ ಹಾಕ್ಕೊಂಡು ಇದು ಸೆಮಿ ಡ್ರೈ ಆಗಬೇಕು. ಓಕೆ, ಅಲ್ಲಿವರೆಗೂ ಇದು ಇದಾಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆನಾ? ನಿಮ್ಗೆ ಇನ್ನೇನಾದ್ರು ಡೌಟ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ. ಪಿಗ್ಮೆಂಟೇಷನ್ ಅವರು ಇದನ್ನು ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಫಸ್ಟ್ ಉಪಯೋಗಿಸ್ಕೊಳ್ಳಿ. ಏನೋ ಒಬ್ಬರು ಕಮೆಂಟ್ ಹಾಕಿ ಕೇಳಿದ್ರು ನನ್ನ, ನೀವು ಎಲ್ಲ ವೀಡಿಯೋಸು ಪಿಗ್ಮೆಂಟೇಷನ್ ತೋರಿಸ್ತೀರಾ ಅಂತ. ಯಾಕೆಂದರೆ ನನಗೆ ಸ್ಪಾಟ್ ಪಿಗ್ಮೆಂಟೇಷನ್ ಇತ್ತು. ನಾನು ಎಷ್ಟು ಅದಕ್ಕೆ ಏನಂತೀವಿ ನಾನು ಸಫರ್ ಅಂತ ವರ್ಡ್ ಯೂಸ್ ಮಾಡಲ್ಲ, ನಾನು ಅದನ್ನು ಓವರ್ಕಮ್ ಮಾಡಬೇಕಾಗಿತ್ತು ಅಟ್ ಎನಿ ಕಾಸ್ಟ್. ಸೊ ಎಲ್ಲ ಸಾಧ್ಯ. ಯಾರೋ ಒಬ್ರು ನಿನ್ನೆ ಕಮೆಂಟ್ ಹಾಕಿದರು, ನನಗೆ ಸುಮಾರು ವರ್ಷದಿಂದ ಇದೆ, ಬೇಜಾರಾಗುತ್ತೆ ಅಂತ. ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ನಾವೇ ಕೂತ್ಕೊಳ್ಬೇಕು ಬೇಜಾರು ಮಾಡಿಕೊಂಡು. ಬೇರೆಯವರು ಹೊರಗಡೆ ಅವ್ರು ಯಾರೋ ಬಂದು ಓ ನೀನು ಬೇಜಾರಾಗಿದೆಯಾ ಅಂತ ಹೆಲ್ಪ್ ಮಾಡೋ ಪ್ರಪಂಚದಲ್ಲಿ ಯಾರೂ ಇಲ್ಲ. ನಮ್ಮ ಬೇಜಾರು ನಾವೇ ಕ್ಲಿಯರ್ ಮಾಡ್ಕೊಳ್ಬೇಕು. ನೀವು ಬೇಜಾರಲ್ಲಿದ್ದೀರಾ ಅಂತ ಇನ್ನೊಬ್ರು ಗೊತ್ತಾದರೆ ಅವ್ನು ಇನ್ನೂ ಖುಷಿ ಪಡ್ತಾರೆ, ಇವ್ರು ಬೇಜಾರಲ್ಲಿದ್ದಾರೆ ಅಂತ. ಸೊ ನಾನು ಹೇಳೋದಿಷ್ಟೇ, ನಿಮ್ಗೇನಾದ್ರು ಪ್ರಾಬ್ಲಮ್ ಇತ್ತಂದರೆ ಓವರ್ಕಮ್ ಮಾಡ್ಕೊಳ್ಳಿ. ಎಲ್ಲದಕ್ಕೂ ಸೊಲ್ಯೂಷನ್ ಇದೆ ಈ ಭೂಮಿ ಮೇಲೆ, ಎಲ್ಲದಕ್ಕೂ ಸೊಲ್ಯೂಷನ್ ಇದೆ. ಬಟ್ ಇನ್ ಟೈಮಲ್ಲಿ, ಅಕಸ್ಮಾತ್ ನಾವು ಇನ್ ಟೈಮಲ್ಲಿ ಮಾಡಿದರೆ, ನಾನು ಇನ್ ಟೈಮಲ್ಲೇ ಮಾಡಿದ್ದು, ನನಗೆ ಸ್ಪಾಟ್ ಪಿಗ್ಮೆಂಟೇಷನ್ ಥರ ಸ್ಟಾರ್ಟ್ ಆಗಿತ್ತು ಲೈಟಾಗಿ. ಸೊ ಬಟ್ ನನಗೆ ಗೊತ್ತಾಗ್ತಿತ್ತದು. ಇಲ್ಲಿ ಡೈರೆಕ್ಟಾಗಿ ನಾನು ಹೇಳೋದೆ ಮುಂಚೆನೂ ಹೇಳಿದ್ದೀನಿ ಸುಮಾರು ವೀಡಿಯೋಸಲ್ಲಿ, ನಾನು ಇಂಗ್ಲೀಷ್ ಮೆಡಿಸನ್ನ ನಂಬಲ್ಲ ಅಂತಲ್ಲ, ಬಟ್ ನನಗೆ ಏನಂತೀವಿ ಆ ಪರ್ಟಿಕ್ಯುಲರ್ ಇದಕ್ಕೆ ನನಗೆ ಇಂಗ್ಲೀಷ್ ಮೆಡಿಸನ್ ಬೇಕಾಗಿರಲಿಲ್ಲ. ನಾನು ಜಾಸ್ತಿ ಆಯುರ್ವೇದಿಕ್ಕಿಗೆ ಹೋಗೋದು. ಹಂಗಂತ ಇವಾಗ ಜ್ವರ ಎಲ್ಲ ಬಂದರೆ ನಾನು ಡೋಲೋ ತೊಗೊಳ್ಳಲ್ಲ ಅಂತ ಏನಿಲ್ಲ, ತೊಗೊಳ್ತೀನಿ. ಬಟ್ ಈ ಥರ ಟ್ರೀಟ್ಮೆಂಟ್ಗೆ ನನಗೆ ಜಾಸ್ತಿ ಬಿಲೀಫ್, ಎಸ್ ಆಯುರ್ವೇದಿಕ್ ಪರ್ಫೆಕ್ಟ್, ಬುಡದಿಂದ ತೆಗೆಯುತ್ತೆ ಅಂತ. ನಂಗೆ ಟಚ್ ವುಡ್ ನನಗೆ ಬುಡದಿಂದನೇ ತೆಗೆದಿದ್ದು. ಪ್ಲಸ್ ನನ್ನ ಸ್ಕಿನ್ನು ಟೆಕ್ಸ್ಚರು ಚೇಂಜ್ ಆಗಿ ಶುರು ಆಯಿತು. ನೀವೆಲ್ಲ ನೋಡಿದ್ದೀರಲ್ಲ. ಸೊ ನಾ ಹೇಳೋದಿಷ್ಟೇ, ಅವರೊಬ್ಬರು ಕಮೆಂಟ್ ಹಾಕಿದ್ರು ನನಗೆ, ಮ್ಯಾಮ್ ನಿಮ್ಮ ಹೆಸರು ಮರ್ತೋದೆ, ಇಬ್ಬರು ಮಕ್ಕಳಿದ್ದಾರೆ ಅಂತ ನೆನ್ನೆ ಕಮೆಂಟ್ ಹಾಕಿದ್ರಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನನಗೂ ಅರ್ಥ ಆಗುತ್ತೆ ಫೀಲಿಂಗ್ಸ್ ಹೆಂಗಿರುತ್ತೆ ಅಂತ. ಕೆಲವ್ರು ಏನಂದರೆ ಪಾಸಿಟಿವ್ ಫ್ಯಾಕ್ಟ್ಸ್ ಆಫ್ your ಇದನ್ನು ನೋಡಲ್ಲ, ನಿಮ್ಮ ಮುಖದಲ್ಲಿ ಏನಿದೆ ಅದು. ಕೆಲವು ಮೈಂಡ್ಸೆಟ್ ಆ ಥರ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಬೆರಳುಗಳು ಒಂದೇ ಥರ ಇಲ್ಲ. ಸೊ ನಾವು ಅದನ್ನೆಲ್ಲ ಅರ್ಥ ಮಾಡ್ಕೊಂಡ್ಬಿಟ್ಟು ಡೆಫಿನೆಟಾಗಿ ಹೋಗುತ್ತೆ. ಗಿವ್ ಎ ಟ್ರೈ ಮ್ಯಾಮ್, ನೀವು ನನ್ನ ಕಮೆಂಟ್ಸ್ ಹಾಕಿದ್ರಿ ಅದಕ್ಕೆ ಹೇಳ್ತಿದ್ದೀನಿ, ಗಿವ್ ಎ ಟ್ರೈ, ಪಾಸಿಟಿವ್ ನೋಟಲ್ಲಿ ಹೋಗುತ್ತೆ. ನಾ ಹೇಳ್ದಂಗೆ ನಿಮ್ಮ ಸ್ಕಿನ್ನಲ್ಲಿ ನೋಡ್ಕೊಳ್ಳಿ, ಅದು ಎಪಿಡರ್ಮಿಸಲ್ಲಿದೆಯಾ ಡರ್ಮಿಸಲ್ಲಿದೆಯಾ ಅಂತ. ಡರ್ಮಿಸ್ ಅಂದರೆ lower part of the skin ma'am, ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಹೋಗುತ್ತೆ, ಬಟ್ ಡೆಫಿನೆಟಾಗಿ ಹೋಗುತ್ತೆ. ತಿಂಗಳು ಮಂತ್ಸ್ ತೊಗೊಳುತ್ತೆ, ದಿನಗಳು ತಿಂಗಳುಗಳು. ಎಪಿಡರ್ಮಿಸಲ್ಲಿದೆ ಬೇಗ ಹೋಗ್ತಿದೆ. ಸುಮಾರು ಜನಕ್ಕೆ ಬೇಗ ಹೋಗ್ತಿದೆ ಅಂತ ಅಂದರೆ ಅವರು ಎಪಿಡರ್ಮಿಸಲ್ಲಿದ್ದಾರೆ. ನೆಕ್ಸ್ಟು ಯಾಕೆ ನಾನು ಇಷ್ಟೊಂದು ರೆಮಿಡೀಸ್ ತೋರಿಸ್ತಾ ಇದ್ದೀನಿ ಅಂತ ಪಿಗ್ಮೆಂಟೇಷನ್ ಬಗ್ಗೆ ಅಂದರೆ, ಒಂದು ನನಗಿದ್ದಿದ್ದು, ಎರಡನೇದು ಯಾಕೆ ಇದು ಹೋಗಲ್ಲ, ಯಾಕೆ ಹೋಗಲ್ಲ ಇದು, ನಮ್ಮ ಹತ್ರ ಇಲ್ಲದೆ ಇರೋದು ಪ್ರಪಂಚದಲ್ಲಿ ಯಾರ ಹತ್ರನೂ ಇಲ್ಲ. ನಮ್ಮ ಹತ್ರ ಇರೋ ಆಯುರ್ವೇದಿಕ್ ಶಕ್ತಿಯ ಗುಣಗಳು ನಮ್ಮ ಎಸ್ಪೆಷಲಿ ಸೌತ್ ಇಂಡಿಯನ್ಸಲ್ಲಿ ಇನ್ಯಾರಿಗೂ ಅಷ್ಟೊಂದು ಇಲ್ಲ ಅವ್ರಿಗೆ. ಆಮೇಲೆ ಇನ್ನೊಬ್ಬರು ರೋಹಿಣಿ ರವಿ ಮ್ಯಾಮ್, ಇವಾಗ ಆ್ಯಕ್ಚುಲಿ ನಲಪಮರಾಡಿ ಎಲ್ಲ ಯೂಸ್ ಮಾಡ್ತಿರೋರು ಕೆಲವ್ರಿಗೆ ಚೆನ್ನಾಗಿದೆ, ಬೆಸ್ಟ್ ಆಗ್ತಿದೆ. ಕೆಲವ್ರಿಗೆ ತುಂಬ ದಿನ ಯೂಸ್ ಮಾಡಿದ್ಮೇಲೆ ಅವ್ರಿಗೆ ಗುಳ್ಳೆಗಳು ಸ್ಟಾರ್ಟ್ ಆಗ್ತಿದೆ. ಅವ್ರಿಗೋಸ್ಕರ ಈ ಥರ ರೆಮಿಡೀಸ್ ತರ್ತಾ ಇದ್ದೀನಿ. ರೋಹಿಣಿ ರವಿ ಮ್ಯಾಮ್, ನೀವೇನಾದ್ರು ವೀಡಿಯೋ ನೋಡ್ತಿದ್ರೆ ನಾನು ಇದು ಹಾಕಿದ್ನೆಲ್ಲ, ಕರ್ಪೂರ ಹಾಕಿದ್ನೆಲ್ಲ, ನೀವು ಕರ್ಪೂರ ಸ್ಕಿಪ್ ಮಾಡಿಬಿಡಿ, ನಿಮ್ಮದು ಸೆನ್ಸಿಟಿವ್ ಸ್ಕಿನ್ ಅನಿಸುತ್ತೆ, ಓನ್ಲಿ ರೋಸ್ ವಾಟ್ರ್ ಹಾಕ್ಕೊಳ್ಳಿ. ಇಲ್ಲ ಹೇಮ ನಾವು ಕರ್ಪೂರ ಹಾಕ್ಕೊಂಡು ಮಾಡ್ತೀವಿ ಅಂದರೆ ಎಸ್, ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಆ ಅಡುಗೆ ಮಾಡೋ ಕರ್ಪೂರದ ಬೆನಿಫಿಟ್ಸ್. ಯಾಕಂದರೆ ನಾನು ಎಲ್ಲ ಡೀಟೇಲ್ಸ್ ಎಲ್ಲ ಹೇಳಿದ್ರೆ ವೀಡಿಯೋ ಲೆಂತಿ ಆಗುತ್ತೆ, ಕೆಲವ್ರು ಕಮೆಂಟ್ ಹಾಕ್ತಾರೆ ತುಂಬ ಪುರಾಣ ಹೇಳ್ತಾಳೆ ಈ ಹೇಮಾ ಅಂತ. ಸೊ ಪುರಾಣ ಬೇಡ, ಅವರು ತುಂಬ ಬ್ರಿಲಿಯಂಟ್ ಇರ್ತಾರಲ್ವ, ಅದಕ್ಕೋಸ್ಕರನೇ ಗೂಗಲಲ್ಲಿ ಒಂದು ಸಲ ಸರ್ಚ್ ಮಾಡಿ ನೋಡಿ. But this is a very effective, ಓಕೆನಾ. ನಿನ್ನೆ ನಾನು ತಂದಿದ್ದು, ಇವತ್ತು ನಾನು ತಂದಿದ್ದು ಎರಡು ವೀಡಿಯೋನು ತುಂಬ ಎಫೆಕ್ಟಿವ್ ಆಗಿದೆ. ತುಳಸಿದು ಎಸ್ಪೆಷಲಿ ಕಣ್ಣು ಮುಚ್ಕೊಂಡು ಟ್ರೈ ಮಾಡಿ. ತುಳಸಿ ಆಲೂಗೆಡ್ಡೆ ರಸ ಏನೇನು ವೀಡಿಯೋಸ್ ನಾನು ತರ್ತಿದ್ದೀನಿ, ಪ್ರತಿಯೊಂದು ವೀಡಿಯೋಸು ಅಷ್ಟೇ ಎಲ್ಲ ಎಫೆಕ್ಟಿವ್, ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ, ಓಕೆನಾ. ಇದೊಂದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ.
ನೋಡಿ, ಆಗಲೇ ಸೆಮಿ ಡ್ರೈ ಆಗಿದೆ ಇದು. ನಾನು ಸುಮಾರು ಒಂದು 10 ನಿಮಿಷ ಇದ್ದೆ. ನನಗೆ ಉರಿ, ಇರಿಟೇಷನ್ ಏನೂ ಇಲ್ಲ, ಆಲ್ದೋ ಕರ್ಪೂರ ಹಾಕಿರೋದ್ರು. ಓಕೆನಾ? ಸೊ ನಂದು ನಾರ್ಮಲು. ಕೆಲವರು ಸೆನ್ಸಿಟಿವ್ ಇರುತ್ತೆ, ಬರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ನೋಡಿದ್ರಾ ಕಸ್ತೂರಿ ಅರ್ಶಿನದ ಮ್ಯಾಜಿಕ್ಕು? ಸೊ ನೀಟಾಗಿ ಸೆಮಿ ಡ್ರೈ ಆದರೆ ತೆಗೆದು, ಓಕೆನಾ? ಬೇವಿನ ಎಲೆ ಬಗ್ಗೆ ನಾನು ಹೇಳೋದೇ ಬೇಡ, ಆಯಿತಾ? ಸೊ ಅದು ಅಷ್ಟೇ ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಫಂಗಲಾಗಿ ಕೆಲಸ ಮಾಡುತ್ತೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಎಂಟೈರ್ಲಿ ಡಿಫ್ರೆಂಟ್ ವೀಡಿಯೋ ಯೆಟ್ ಇದನ್ನು ನಾನು 4ರಿಂದ 5 ಸಲ ಮಾಡಿದ್ದೀನಿ. Trial and error, all Ayurvedic products. ಇವಾಗಲೂ ನನಗೇನು ಉರಿ ಏನೂ ಆಗ್ತಿಲ್ಲ. Best and better skin. ಒಂದು ಸಲ ಫೇಸ್ನ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಎಲ್ಲ ಫೇಸ್ ವಾಶ್ ಮಾಡ್ಕೊಂಡ್ಬಿಟ್ಟೆ ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಗ್ಲೋ ಅಂತ ನಿಮ್ಗೆ ಚೇಂಜಸ್ ಗೊತ್ತಾಗ್ತಿದೆ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದಾದ್ರೂ ಪ್ರಾಡಕ್ಟ್ಗೆ ನೀವು ಸೆನ್ಸಿಟಿವ್ ಆದರೆ ಸ್ಕಿಪ್ ಮಾಡಿಬಿಟ್ಟು ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಹೋಗಲ್ಲ. Thank you for watching.